ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಲಾಸ್ಟ್ ಸ್ಯಾಟರ್ಡೆ ಮತ್ತು ಸಂಡೇಯ ಲಾಗ್ ಆಗಿರುತ್ತೆ. ಸೊ ಅವತ್ತಿನ ದಿವಸ ಏನೆಲ್ಲ ಆಯಿತು, ಹೇಗೆಲ್ಲ ಆಯಿತು ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ತಿಂಡಿಗೆ ಸ್ವಲ್ಪ ಬದನೆಕಾಯಿ ಎಲ್ಲ ಇತ್ತು, ಹಾಗಾಗಿ ವಾಂಗಿಬಾತ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ವಾಂಗಿಬಾತ್ ಮಾಡಿದ್ದೆ. ತುಂಬ ದಿವಸ ಆಗಿತ್ತು ವಾಂಗಿಬಾತ್ ಮಾಡಿ. ಸೊ ಹಾಗಾಗಿ ಇಷ್ಟ ಆಗುತ್ತೆ ಸತೀಶ್ ಅವ್ರಿಗೆ, ಹಾಗೆ ಮಕ್ಳಿಗೂ ಕೂಡ. ಹಾಗಾಗಿ ವಾಂಗಿಬಾತ್ ಮಾಡಿದ್ದೆ. ಸ್ವಲ್ಪ ಬೇಗನೆ ಎದ್ದು ಮಾಡಿದ್ದೆ, ಯಾಕಂದರೆ ಮಕ್ಕಳೆಲ್ಲ ಕ್ಲಾಸಿಗೆ ಹೋಗ್ಬೇಕಾಗಿತ್ತಲ್ವ, ಹಾಗಾಗಿ ಇದೆ ಪ್ರಿಪ್ರೇಟ್ರಿ ಕೂಡ ಎಕ್ಸಾಮ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಸ್ಯಾಟರ್ಡೇ ಇದ್ದರೂ ರಜೆ ಏನಿರಲಿಲ್ಲ, ಹಾಗಾಗಿ ಕ್ಲಾಸಸ್ಗೆ ಹೋಗ್ತಾಯಿದ್ರು.
ಎಲ್ಲ ಬಾಯ್ ಹೇಳಿ.
ಪ್ರೀತಮ್, ಪ್ರಶಾಂತ್, ಅರ್ಜುನ್ ಮೂರು ಜನನೂ ಕೂಡ ಒಂದೇ ಬೈಕಲ್ಲಿ ಹೋಗಿ, ಸೊ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ವರೆಗೆ ಮಾತ್ರ ಹೋಗ್ತಾರೆ ಅಷ್ಟೇ. ಅಲ್ಲೇ ಗಾಡಿನ ಪಾರ್ಕ್ ಮಾಡಿ, ಪಾಸ್ ಇದೆ, ಹಂಗಾಗಿ ಬಸ್ಸಲ್ಲೇ ಹೋಗಿದ್ದು ಬರ್ತಾರೆ. ಮಕ್ಕಳನ್ನೆಲ್ಲ ಕಳಿಸಿ ಕಾಫಿ ಎಲ್ಲ ಕುಡಿದೆ. ಹಾಗೆ ಸತೀಶ್ ಅವ್ರಿಗೆ ಟೀ ಮಾಡಿಕೊಟ್ಟೆ.
ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಬೇಗನೆ ಕಾಫಿ ಎಲ್ಲ ಕುಡಿಯೋಣ ಅಂತ ಅನ್ನಿಸ್ತಾ ಇರುತ್ತೆ, ಬಟ್ ಮಕ್ಕಳಿಗೆ ತಿಂಡಿ ಮಾಡಿ ಅವ್ರಿಗೆ ಬಡಿಸಿ ಕಳಿಸಿ ಆನಂತರನೇ ನಾನು ಕಾಫಿ ಕುಡಿಯೋದು.
ಒಲೆಯಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂತಹ.
ನನಗೆ ಕಾಫಿ ಅಂದರೆ ಓಡಾಡ್ಕೊಂಡೆಲ್ಲ ಕುಡಿಯೋದು ಇಷ್ಟ ಆಗಲ್ಲ, ನೆಮ್ಮದಿಯಾಗಿ ಕುತ್ಕೊಂಡು ಕುಡಿಬೇಕು ಆ ಥರ. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿಯೇ ಕುಡಿಯೋದು. ಹಾಗೆ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿದೆ. ಹುಡುಗರನ್ನ ಕಳ್ಸೋವರೆಗಂತೂ ಕಿಚನ್ ಅಂತೂ ಫುಲ್ ಮೆಸ್ಸಿ ಆಗಿಬಿಟ್ಟಿರುತ್ತೆ. ಸೊ ಎಲ್ಲದನ್ನು ಕ್ಲೀನ್ ಮಾಡಿದೆ. ಹಾಗೆಯೇ ಹಾಗೆಯೇ ಸಾಯಂಕಾಲನೇ ಒಂದಷ್ಟು ಸೊಪ್ಪೆಲ್ಲ ತಂದಿದ್ರು, ಅದನ್ನು ಬಿಡಿಸೋಕೆ ಆಗಿರಲಿಲ್ಲ. ಸೊ ಇದನ್ನು ಬಿಡಿಸಿ ಎತ್ತಿ ಇಟ್ಕೊಂಡೆ. ಹಾಗೆಯೇ ಒಂದಷ್ಟು ಸಂಕ್ರಾಂತಿಗೆ ಅಂತ ಹೇಳಿ ಬ್ಲೌಸು ಸ್ಟಿಚ್ ಮಾಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ.
ಸ್ಯಾರಿ ಅಂತ ಹೇಳ್ತಾರಲ್ವಾ, ಆ ರೀತಿಯಾದ ಸ್ಯಾರಿಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿರುವಂತದ್ದು. ಈ ಸ್ಯಾರಿಲಿ ಪೀಸ್ ತಗೊಂಡು ನಾನು ಈ ರೀತಿಯಾಗಿ ಫ್ರಿಲ್ನ ಕೊಟ್ಟು ಈ ರೀತಿಯಾಗಿ ಡಿಸೈನ್ ಮಾಡಿದ್ದೀನಿ. ಈ ರೀತಿ ಮಧ್ಯ ಡಿಸೈನ್ಸ್ ಬರುತ್ತೆ, ಹಾಗೇನೆ ಒಂದು ಬಟನ್ಸ್ ಕೂಡ ಬಂದಿದೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್, ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಎಲ್ಲ ಕೂಡ ಈ ರೀತಿನೇ ಹೊಲಿಸ್ಕೊಂತ ಇದ್ದಾರೆ. ಬಾರ್ಡರ್ ಸ್ಯಾರೀಸ್ ಆಗಿರ್ಬೋದು, ರೇಷ್ಮೆ ಸ್ಯಾರೀಸ್ಗಳಿಗಾಗಿರ್ಬೋದು, ಯಾವ ರೀತಿಯಾದ ಸ್ಯಾರೀಸ್ಗಳಿಗೂ ನಾವು ಈ ರೀತಿಯಾಗಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೊಬಹುದು. ಬ್ಯಾಕ್ ನೆಕ್ ಯಾವುದು ಡಿಸೈನ್ಸ್ ಬೇಡ ಅಂತ ಹೇಳಿದ್ರು, ಹಾಗಾಗಿ ಸ್ವಲ್ಪ ಪೈಪಿಂಗ್ ಕೊಟ್ಟಿದ್ದೀನಿ ಅಷ್ಟೇನೆ. ಸ್ಯಾರಿ ಬಂದು ಸ್ಯಾರಿ ಬಂದು ಈ ರೀತಿಯಾಗಿದೆ. ಓವರ್ ಆಲ್ ಲುಕ್ ವೈಸ್ ತುಂಬಾ ಚೆನ್ನಾಗಿದೆ. ಸ್ಯಾರಿ ಬ್ಲೌಸ್ ಬಂದು ಈ ರೀತಿಯಾದ ಒಂದು ಅರಿ ವರ್ಕ್ ಬ್ಲೌಸ್, ಹ್ಯಾಂಡ್ ವರ್ಕ್ ಅಂತ ಏನ್ ಹೇಳ್ತಾರೆ ಆ ರೀತಿಯದ್ದು. ತುಂಬಾನೇ ಚೆನ್ನಾಗಿದೆ ಡಿಸೈನ್. ಸ್ಲೀವ್ಸ್ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಬೀಡ್ಸ್ ವರ್ಕ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ರೇಷ್ಮೆ ಸ್ಯಾರಿಗಳಿಗೆ ಈ ಬೀಡ್ಸ್ ವರ್ಕ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು.
ಕುಚ್ಚೆಲ್ಲ ಹಾಕಿ ರೆಡಿ ಮಾಡಿಕೊಟ್ಬಿಟ್ಟಿದ್ದೆ. ಆ್ಯಕ್ಚುಲಿ ಬ್ಲೌಸ್ ಒಂದು ಬಾಕಿ ಇತ್ತು, ಸೊ ನಿಮಗೆ ತೋರಿಸ್ಬಿಟ್ಟು ಆಮೇಲೆ ಕೊಡೋಣ ಅಂತ ಹೇಳಿ ಇಟ್ಕೊಂಡಿದ್ದೆ. ಹಾಗೆಯೇ ನೆಕ್ಸ್ಟ್ ಸ್ಯಾರಿ ಬ್ಲೌಸ್ ಬಂದು ಈ ರೀತಿಯಾದ ಒಂದು pattern blouse, prince cut blouse ಬರುತ್ತಲ್ವ, ಆ ರೀತಿಯಾದ ಒಂದು ಪಿಡು ಆ ರೀತಿಯಾದ ಒಂದು ಪ್ರಿನ್ಸ್ ಕಟ್ ಬ್ಲೌಸ್. ಇದಕ್ಕೆ ಹಿಂದ್ಗಡೆನೂ ಕೂಡ ಓಪನ್ ಬರಲ್ಲ. ಈ ರೀತಿಯಾಗಿ ಸ್ಯಾರಿದು ಪೀಸ್ ಏನಿದೆ ಅದನ್ನ ಇಲ್ಲಿ ಹಾಕಿ ಡಿಸೈನ್ ಮಾಡಿದ್ದೀನಿ. ಹಾಗೆಯೇ ಒಂದು ಬಟನ್ ಹಾಕಿದ್ದೀನಿ, ಪೈಪಿಂಗ್ ಕೂಡ ಕೊಟ್ಟಿದ್ದೀನಿ ಸ್ಯಾರಿ ಪೀಸಲ್ಲಿನೇ. ಸ್ಲೀವ್ಸ್ಗೂ ಕೂಡ ಈ ಥರ ಪೈಪಿಂಗ್ ಕೊಟ್ಟಿದ್ದೀನಿ, ತುಂಬಾನೇ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಸ್ಲೀವ್ಸ್ಗೂ ಕೂಡ ಪೈಪಿಂಗ್ ಕೊಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಲುಕ್ ವೈಸ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಇದು ಎರಡು ಸೈಡು ಓಪನ್ ಇಲ್ವಲ್ಲ, ಹಾಗಾಗಿ ನಾನು ಸೈಡ್ಗೆ ಈ ರೀತಿಯಾಗಿ ಬಟನ್ ಇಟ್ಟಿದ್ದೀನಿ. ಈ ರೀತಿಯಾಗಿ ನೀವು ಮಾಡಿಸ್ಕೋಬೋದು. ಎರಡು ಸೈಡು ನಿಮಗೆ ಈ ರೀತಿಯಾಗಿ ಬೇಕಾದಾಗ ಇಲ್ಲಿ ನಾವು ಹುಕ್ ಹಾಕೋಕೆ ಹೋದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ. ಆ ಥರ ಇಷ್ಟ ಇಲ್ಲ ಅನ್ನೋರು ಬೇಕಿದ್ರೆ ನೀವು ಈ ರೀತಿಯಾಗಿ ಸೈಡ್ಗೆ ಬಟನ್ ಇಡ್ಸ್ಕೋಬೋದು. Over all look wise blouse ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಸ್ಯಾರಿದು ಬ್ಲೌಸ್ ಬಂದು ಈ ರೀತಿಯಾದ ಒಂದು ವೆಲ್ವೆಟ್ ಬ್ಲೌಸ್. ಆ್ಯಕ್ಚುಲಿ ವೆಲ್ವೆಟ್ ಬ್ಲೌಸ್ಗಳಿಗೆ ಯಾವುದೇ ಥರ ಡಿಸೈನ್ಸ್ ಮಾಡಿದ್ರು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಸಿಂಪಲಾಗೇ ಒಂದು ಗೋಲ್ಡಲ್ಲಿ ಪೈಪಿಂಗ್ ಕೊಟ್ಟು, ಹಾಗೆಯೇ ಗೋಲ್ಡ್ ಥ್ರೆಡ್ ಕೊಟ್ಟು ಅದಕ್ಕೆ ಲಟ್ಕನ್ ಸೇರಿಸ್ತಿದ್ದೀನಿ. ಚೆನ್ನಾಗಿದೆ ಬ್ಲೌಸ್, ಒಂಥರ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣುತ್ತೆ ಬ್ಲೌಸ್. ಇವಾಗೆಲ್ಲ ಟ್ರೆಂಡಿಂಗಲ್ಲಿದೆ ಪ್ಲೇನ್ ಸ್ಯಾರಿಗಳಿಗೆ ಈ ರೀತಿಯಾಗಿ ವೆಲ್ವೆಟ್ ಬ್ಲೌಸ್ಗಳು ಬರುತ್ತೆ.
ಸೊ ಡಿಸೈನ್ಸ್ ಎಲ್ಲ ನೋಡ್ಕೊಂಡು ಬಂದ್ರಲ್ವ, ಹೇಗಿದೆ ಡಿಸೈನ್ಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದು ಬಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಇದು ಬಂದು ಸಂಡೇಯ ಒಂದು ಲಾಗ್ ಇದು. ನೆಕ್ಸ್ಟ್ ಡೇ ಬಂದು ನಮ್ಮ ಅತ್ತಿಗೆ ಅವರ ಅಮ್ಮನ ಮನೆಯಲ್ಲಿ ಈ ಬಂಡಿ ಹಬ್ಬ ಮಾಡ್ತಾರೆ. ಸೊ ಅವರು ಇನ್ವೈಟ್ ಮಾಡಿದ್ರಲ್ವ, ಸೊ ಹಂಗಾಗಿ ಆ್ಯಕ್ಚುಲಿ ಹೋಗೋಕ್ಕಾಗ್ತಿರ್ಲಿಲ್ಲ. ಸತೀಶ್ ಅವ್ರು ಕೂಡ ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ರು. ನಮ್ಮ ಅತ್ತಿಗೆ ಮಗ ಮಧು ಮತ್ತು ಚಂದನ ಅವರು ಹೋಗ್ತಾಯಿದ್ರು, ಅವರು ಕೂಡ ಹಬ್ಬಕ್ಕೆ ಹೋಗ್ತಾಯಿದ್ರು. ಹಾಗಾಗಿ ಅವರು ಕೂಡ ನಮ್ಮನ್ನು ಆನ್ the way ಕರ್ಕೊಂಡು ಹೋದರು. ಸೊ ಅವ್ರ ಜೊತೆಗೇ ಹೋದ್ವಿ ಅಲ್ಲಿಗೆ. ಹಬ್ಬ ಅಂತೂ ತುಂಬಾ ಚೆನ್ನಾಗಿ ಆಗುತ್ತೆ. ಸಾವಿರಾರು ಭಕ್ತರು ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಸೇರ್ತಾರೆ. ಆ್ಯಕ್ಚುಲಿ ಇಲ್ಲಿ ಬಂದು ದೊಡ್ಡಮ್ಮ ತಾಯಿಯ ಒಂದು ಜಾತ್ರೆ ನಡೆಯುವಂಥದ್ದು. ಸುತ್ತಮುತ್ತಲಿನ ಹದಿನಾರು ಗ್ರಾಮದಿಂದನೂ ಕೂಡ ಈ ರೀತಿ ಬಂಡಿಯನ್ನು ಕಟ್ತಾರೆ. ಆ ಬಂಡಿಯಲ್ಲಿ ವಿಶೇಷತೆ ಏನು ಅಂದರೆ, ಬಾಳೆಹಣ್ಣನ್ನು ಗೊನೆಗಳನ್ನು ಸುತ್ತ ಹರಕೆ ಹೊತ್ಕೊಂಡಿರೋರೆಲ್ಲ ತಂದು ಅದನ್ನು ಸುತ್ತ ಕಟ್ಟಿರ್ತಾರೆ. ಹಾಗೆ ಈ ಒಂದು ಸುತ್ತಲೂ ಹಾಕಿರುವಂತಹ ಒಂದು ಹೂನಾರಗಳನ್ನು ಕೂಡ ಅವರು ಯಾರೆಲ್ಲ ಹರಸ್ಕೊಂಡಿರ್ತಾರೆ ಅವರು ಕೂಡ ತಂದು ಹಾಕಿ ದೇವಿಗೆ ಒಂದು ನಮನವನ್ನು ಸಲ್ಲಿಸ್ತಾರೆ. ಸುತ್ತಮುತ್ತ ಏನು ಹದಿನಾರು ಬಂಡಿಗಳನ್ನು ಈ ರೀತಿ ಅಲಂಕಾರ ಮಾಡಿ ಬಂಡಿಗಳನ್ನು ಕಟ್ಟಿರ್ತಾರೆ. ಅವರೆಲ್ಲ ಒಂದು ಕಡೆ ಹೋಗಿ ಸೇರ್ತಾರೆ. ಆ ಊರಿನ ಹೆಸರು ಕೆಸ್ತೂರು ಅಂತ ಹೇಳ್ಬಿಟ್ಟು, ಸೊ ಕೆಸ್ತೂರು ಬಂಡಿ ಅಂತ ಜಾತ್ರೆ ಅಂತಲೇ ಫೇಮಸ್ ಆಗಿರುವಂಥದ್ದು ಈ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿ.
ಸುತ್ತಮುತ್ತ ಏನು ಇದ್ದಾರೆ ಎಲ್ಲರೂ ಹದಿನಾರು ಊರಿನವರು ಕೂಡ ಈ ಒಂದು ಬಂಡಿಯನ್ನು ಇದೇ ರೀತಿ ಅಲಂಕಾರ ಮಾಡಿ ಬಂಡಿ ಕೆಸ್ತೂರಿಗೆ ಹೋಗಿ ಅಲ್ಲಿ ಒಂದು ಜಾತ್ರೆ ನಡೆಯುತ್ತೆ. ಅಲ್ಲಿಂದ ವಾಪಸ್ ಊರಿಗೆ, ತಮ್ಮ ಊರುಗಳಿಗೆ ಕರ್ಕೊಂಡು ಬಂದು ಅಲ್ಲೂ ಕೂಡ ಮೆರವಣಿಗೆ ಎಲ್ಲ ಮಾಡ್ತಾರೆ. ಹದಿನಾರು ಜನರ ಊರಿನವರು ಕೂಡ ಅವರವರ ನೆಂಟರುಗಳನ್ನು ಕರೆದು ಮನೆಯಲ್ಲಿ ಸಿಹಿ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿ ಹಾಕ್ತಾರೆ. ಒಂದು ಊರಲ್ಲಿನ ಜನನ ನೆಂಟರುಗಳನ್ನೇ ನೋಡಲಿಕ್ಕೆ ಆಗಲ್ಲ, ಅಂಥದ್ರಲ್ಲಿ ಹದಿನಾರು ಊರಿನ ಜನನ ನೆಂಟರುಗಳನ್ನು ಎಷ್ಟು ಇರ್ಬೋದು ಲೆಕ್ಕ ಹಾಕೊಳ್ಳಿ ನೀವೇನೆ. ಸೊ ಅದರಿಂದನೇ ಕೆಸ್ತೂರು ಬಂಡಿ ಏನು ನಡೆಯುತ್ತೆ ಅಲ್ಲಂತೂ ತುಂಬ ರಶ್ ಇರುತ್ತೆ. ಹಾಗೆಯೇ ತುಂಬ ರಿಲೇಟಿವ್ಸ್ ಕೂಡ ಎಲ್ಲರೂ ಬಂದಿದ್ದರು. ಎಲ್ಲರೂ ಮನೆಗೆಲ್ಲ ಕರೀತಾ ಇರ್ತಾರೆ, ನಮ್ಮ ಮನೆಗೆ ಬನ್ನಿ ನಮ್ಮ ಮನೆಗೆ ಬನ್ನಿ ಅಂತ. ನಮ್ಮ ಕಡೆ ಏನು ಅಂದರೆ ಒಂದು ಊರಿಗೆ ಹೋದರೆ ಅಲ್ಲಿ ಸಾಕಷ್ಟು ಜನ ನಮ್ಮ ನೆಂಟರು ಕೂಡ ಇರ್ತಾರೆ. ಸೊ ಹಾಗಾಗಿ ಅವರು ಕೂಡ ಎಲ್ಲರೂ ಕರೀತಾ ಇದ್ದಾರೆ. ಹಾಗೆ ಹಾಗೆ ರೌಡಿ ಬೇಬಿ ನಮ್ಮ ಮಾನ್ಯ ಕೂಡ ಬಂದಿದ್ಲು, ಅವಳ ಜೊತೆ ಒಂದು ಸೆಲ್ಫಿ ತಗೊಂಡು ಆಲ್ಮೋಸ್ಟ್ ನನ್ನ ಲಾಗ್ಸಲ್ಲಿ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ಚಿಕ್ಕ ಅಕ್ಕ ಬಂದಿದ್ಲು, ಬಟ್ ದೊಡ್ಡ ಅಕ್ಕ ಬಂದಿರಲಿಲ್ಲ. ಕೆಲವೊಂದು ಸರಿ ಏನಾಗ್ಬಿಡುತ್ತೆ ಅಂದರೆ ದೊಡ್ಡ ಅಕ್ಕ ಬಂದಿರೋ ಕಡೆ ಚಿಕ್ಕ ಅಕ್ಕ ಬರೋಕ್ಕಾಗಲ್ಲ, ಚಿಕ್ಕ ಅಕ್ಕ ಬಂದಿರೋ ಕಡೆ ದೊಡ್ಡ ಅಕ್ಕ ಬರೋಕ್ಕಾಗಲ್ಲ. ಈ ರೀತಿ ಮಿಸ್ ಆಗ್ತಾ ಇರ್ತೀವಿ. ಕೆಲವೊಂದು ಕಡೆ ಮಾತ್ರ ನಾಲ್ಕು ಜನನೂ ಸೇರ್ತಾ ಇರ್ತೀವಿ. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡು ಜಾತ್ರೆಗೆ ಹೋಗಿದ್ದು ಬಂದ್ಬಿಡೋಣ, ಹಾಗೆಯೇ ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಬಟ್ ಸಾಯಂಕಾಲ ಹೋದರೆ ರಶ್ ಇರಲ್ಲ ಅಂತ ಹೇಳಿದ್ರು, ಬಟ್ ಸಾಯಂಕಾಲ ಕೂಡ ತುಂಬಾ ರಶ್ ಇತ್ತು. ಸೊ ಸಂಜೆ ಆಗ್ತಿದ್ದಂಗೆ ಬಂಡಿ ಎಲ್ಲ ಮುಗಿಸ್ಕೊಂಡು ಬಂಡಿ ಎಲ್ಲ ತಗೊಂಡು ಹಾಗೆಯೇ ಅವರ ಅವರ ಊರಿಗೆ ರಿಟರ್ನ್ ಆಗ್ತಾರೆ. ಹದಿನಾರು ಬಂಡಿ ಏನು ಕಟ್ಟಿರ್ತಾರೆ ಅವರು. ಸೊ ಎಲ್ಲರೂ ಕೂಡ ಬಂಡಿ ಎಲ್ಲ ಹೋಗಿ ಹೋಗಿತ್ತು. ಹಂಗಾದ್ರೂ ಕೂಡ ಅಷ್ಟೊಂದು ರಶ್ ಇತ್ತು. ಸಂಜೆ ಆಗಿಬಿಟ್ಟಿತ್ತು ಆಲ್ರೆಡಿ, ಹಂಗಾಗಿ ತುಂಬಾ ಕ್ಯೂ ಇತ್ತು. ನಾವೇನಾದರೂ ಕ್ಯೂವಲ್ಲಿ ನಿಂತಿದ್ದಿದ್ರೆ ಆಲ್ಮೋಸ್ಟ್ ಒಂದು ಸೆವೆನ್ ತರ್ಟಿ ಏಯ್ಟ್ವರೆಗೂ ನಾವು ಊರಿಗೆ ವಾಪಸ್ ಬರೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಸೊ ಒಂದು ದೇವಸ್ಥಾನದಲ್ಲಿ ಸ್ವಲ್ಪ ಫ್ರೀ ಇತ್ತು, ಅಲ್ಲಿಗೆ ಮಾತ್ರನೇ ಹೋದ್ವಿ. ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ. ಸೊ ಹೊರಗಡೆನೇ ಧೂಪ ಎಲ್ಲ ಹಾಕಿ ನೆಕ್ಸ್ಟ್ ಹೊರಟ್ಬಿಡೋಣ, ನೆಕ್ಸ್ಟ್ ಇನ್ನೊಂದು ಯಾವಾಗಲಾದರೂ ಬರೋಣ ಅಂತ ಹೇಳ್ಬಿಟ್ಟು. ಎಸ್ಪೆಷಲಿ ನನಗಂತೂ ಜಾತ್ರೆಯಲ್ಲಿ ಏನಾದರೂ ತಗೊಳ್ಳೋದು, ಪರ್ಚೇಸ್ ಮಾಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಬಟ್ ಸಾಯಂಕಾಲ ಆಗ್ಬಿಟ್ಟಿತ್ತು ಆಲ್ರೆಡಿ, ಯಾವುದೇ ಪರ್ಚೇಸಿಂಗ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ತುಂಬ ಕತ್ತಲೆ ಆಗ್ತಿದ್ರಿಂದ ನಾವು ರಿಟರ್ನ್ ಆಗಬೇಕಾಗಿತ್ತಲ್ವ ಊರಿಗೆ. ಹಾಗಾಗಿ ನಾವು ತಗೊಳ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ, ಬಟ್ ಜಾತ್ರೆ ಅಂದಮೇಲೆ ನಾವು ಒಂದಷ್ಟು ಸ್ಟಾಲ್ಗಳು ಏನಿಟ್ಟಿರ್ತಾರೆ ಅದಕ್ಕೆಲ್ಲ ಅಲ್ಲೆಲ್ಲ ನುಗ್ಗಿ ಒಂದಷ್ಟು ಐಟಮ್ಸ್ಗಳನ್ನ ನೋಡಿದ್ರೇ ಸಮಾಧಾನ ಆ ಥರ. ಯಾರಿಗೆಲ್ಲ ಈ ರೀತಿ ಆಗುತ್ತೆ, ಯಾವ ರೀತಿ ಈ ರೀತಿ ಜಾತ್ರೆಯಲ್ಲಿ ಪರ್ಚೇಸಿಂಗ್ ಮಾಡಲಿಕ್ಕೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸತೀಶ್ ಅವ್ರಿಗಂತೂ ಈ ಜಾತ್ರೆ ಶಾಪಿಂಗ್ ಇಷ್ಟನೇ ಆಗಲ್ಲ, ಬೈತಾ ಇರ್ತಾರೆ, ಬೇಗ ಬಾ ಟೈಮ್ ಆಗಿಬಿಡುತ್ತೆ, ಶಾಪಲ್ಲೇ ಹೋಗಿ ತಗೋ ಏನು ಬೇಕು ಅದನ್ನು ಅಂತಿರ್ತಾರೆ. ಬಟ್ ನನಗೆ ಈ ಒಂದು ಜಾತ್ರೆಯಲ್ಲಿ ಪರ್ಚೇಸಿಂಗ್ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಶಾಪಲ್ಲಾದರೆ ನಾವು ಅದು ಕೊಡಿ ಇದು ಕೊಡಿ ಅಂತ ಕೇಳಿ ಕೇಳಿ ತೆಗಿಸ್ಬೇಕು. ಬಟ್ ಇಲ್ಲಿ ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ಏನೋ ಒಂಥರ ಖುಷಿ ಇರುತ್ತಲ್ವ ನೋಡಲಿಕ್ಕೆ, ಅದಕ್ಕೋಸ್ಕರ.
ಸೊ ಸಂಜೆ ಆಗಿದ್ದರಿಂದ ಬೇಗನೆ ಅಲ್ಲಿಂದ ರಿಟರ್ನ್ ಆದ್ವಿ. ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Still then keep on watching and keep.